ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to SRS Kannada Bhagya vlog. ಧನುರ್ಮಾಸದ ಮೊದಲನೇ ದಿನದ ಪೂಜೆ ಹಾಗೂ ತಿಂಡಿ ಇದರ ಮಾಹಿತಿ. ಮೊದಲಿಗೆ 5 ಗಂಟೆಗೆ ಧನುರ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ಪೂಜೆಯನ್ನು ಮಾಡಿ ಮುಗಿಸ್ತಾ ಇದ್ದೀನಿ. ಮೊದಲನೇ ದಿನವಾದಂತಹ ಈ ದಿನ ಅಕ್ಕಿ ಮತ್ತು ಹೆಸರುಬೇಳೆ ಹಾಕ್ಬಿಟ್ಟು ಹಸಿ ಪೊಂಗಲ್ಲು ಹಾಗೂ ಹಾಲನ್ನು ನೈವೇದ್ಯವಾಗಿಟ್ಟಿದ್ದೀನಿ ಪೂಜೆಗೆ. ಇನ್ನು ತುಂಬಾ ಆಚೆಕಡೆ ಕತ್ತಲೆ ಇದೆ ನೋಡಿ. ನಾವು ಹಚ್ಚಿದಂತಹ ನಂದಾದೀಪದ ಬೆಳಕು ಕನ್ನಡಿಯಲ್ಲಿ ಪ್ರಜ್ವಲಿಸಬೇಕು. ಈ ರೀತಿ ಬೆಳಕು ಹರಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ ಅನ್ನೋ ಅಚಲವಾದ ನಂಬಿಕೆ ಇದೆ. ಹಾಗಾಗಿ ಒಂದು ದರ್ಪಣವನ್ನು ದೇವರ ಮನೆಯಲ್ಲಿ ಯಾವಾಗಲೂ ಇಡಬೇಕಾಗುತ್ತೆ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಮನೆಗೆ ತುಂಬ ಒಳ್ಳೆಯ ಪ್ರತಿಫಲ ದೊರೆಯುತ್ತದೆ, ಮನೆ ಮಂದಿಗೂ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ. ನೋಡಿ, ಈಗ ಆಚೆಗಡೆ ಹೊಸಲು ಪೂಜೆ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆ ಮೈನ್ ಡೋರು. ಇದಕ್ಕೆ ಅರಿಶಿಣ, ಕುಂಕುಮ, ವಿಭೂತಿ, ಗಂಧಾಕ್ಷತೆಗಳನ್ನು ಇಟ್ಟು ದೀಪ ಹಚ್ಚಿಟ್ಟಿದ್ದೀನಿ. ಈ ಪಕ್ಕದಲ್ಲಿರುವಂತಹ ವಾಸ್ತು ಗಿಡ, ಬ್ಯಾಂಬೂ ಟ್ರೀ, ಅದಕ್ಕೂ ಸಹ ಪೂಜೆ ಮಾಡ್ತಾಯಿದ್ದೀನಿ. ಈ ರೀತಿ ಪೂಜೆ ಮಾಡಿ ಹಾಲಿನಿಂದ ಅದಕ್ಕೆ ಅಭಿಷೇಕವನ್ನು ಮಾಡಿತು ಅಂದರೆ ನಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ಭಾವನೆ ಇದೆ. ಈ ರೀತಿ ಪೂಜೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಈ ರೀತಿ ವಾಸ್ತು ಗಿಡದ ಮುಂದೆ ಹೇಳ್ಕೊಂಡ್ರೆ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಅದರಿಂದ ಹೀಗೆ ಮುಂದೆ ಬರ್ತಿದ್ದಂಗೆ ಮುಂದೆನೇ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ. ಈ ಮನಿ ಪ್ಲ್ಯಾಂಟ್ಗೂ ಅಷ್ಟೇ ಅರಿಶಿಣ ಕುಂಕುಮಗಳನ್ನಿಟ್ಟು ಪೂಜೆ ಸಲ್ಲಿಸಿ ಹಾಲಿನ ನೈವೇದ್ಯವನ್ನು ಮಾಡುವುದು ಬಹಳ ಒಳ್ಳೆಯದು. ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನಿಲ್ಲುತ್ತಾಳೆ ಅನ್ನೋ ಅಚಲವಾದ ನಂಬಿಕೆ ಭಾವನೆಗಳು ಇರೋದ್ರಿಂದ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕಾಗುತ್ತದೆ. ಹೀಗೆ ಈ ಪೂಜೆಯನ್ನು ಮುಗಿಸಿ ಹೊರಗಡೆ ಬರುತ್ತಿದ್ದ ಹಾಗೆ ಮನೆಯ ದೇವರ ಮೂಲೆಯಲ್ಲಿ ಒಂದು ಎಕ್ಕದ ಗಿಡವಿದೆ. ಆ ಗಿಡಕ್ಕೂ ಸಹ ಇದೇ ಸಮಯದಲ್ಲಿ ಅರಿಶಿಣ ಕುಂಕುಮಗಳನ್ನಿಟ್ಟು ಅದಕ್ಕೆ ತುಪ್ಪದ ದೀಪವನ್ನು ಹಚ್ಚಿ ಈ ರೀತಿ ಧೂಪ ದೀಪ ನೈವೇದ್ಯದಿಂದ ಬೆಳಗಿ ನಂತರ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಹಾಲನ್ನು ತನಿಯೆರೆಯುತ್ತಾ ತಮ್ಮ ಇಷ್ಟಾರ್ಥಗಳನ್ನು ಹೇಳುವುದರಿಂದ ಈ ಎಕ್ಕದ ಗಿಡವು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುತ್ತದೆ. ಇದರಲ್ಲಿ ಗಣೇಶ ನೆಲೆಸಿರುವುದರಿಂದ ಗಣೇಶ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿ ಈಡೇರಿಸುತ್ತಾರೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಪ್ರತಿದಿನವೂ ಸಹ ಈ ಎಕ್ಕದ ಗಿಡಕ್ಕೆ ಪೂಜೆ ಸಲ್ಲಿಸುತ್ತೇವೆ. ನಂತರ ಈ ಧನುರ್ಮಾಸದಲ್ಲಿ ತುಳಸಿ ಪೂಜೆಗೆ ವಿಶೇಷವಾದಂತಹ ಸ್ಥಾನಮಾನವಿದೆ. ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಮಾಡಬೇಕಾಗುತ್ತದೆ. ಹಾಗಾಗಿ ತುಳಸಿ ಪೂಜೆಯನ್ನು ವಿಶೇಷವಾಗಿ ಮಾಡಬೇಕಾಗುತ್ತದೆ. ಆ ನಂತರ ದೋಸೆಗೆ ಜೊತೆಗೆ ಮಾಡುವಂತಹ ಸಾಗು ಅಥವಾ ಗ್ರೇವಿಯನ್ನು ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಿಂಡಿನೂ ಅಷ್ಟೇ ತುಂಬಾ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಒಂದು ಜಾರಿಗೆ ಗೋಡಂಬಿ, ಒಂಚೂರು ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಅರಿಶಿನ, ಹಾಗೆ ಚಿಲ್ಲಿ ಪೌಡರು, ಹಾಗೆ ಧನಿಯಾ ಪೌಡರು, ಒಂದು ಸ್ವಲ್ಪ ಗರಂ ಮಸಾಲ ಇವನ್ನೆಲ್ಲ ಸೇರಿಸಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ಆನಂತರ ಬೇಯಿಸಿಟ್ಟಂತಹ ದಂಟಿನ ಸೊಪ್ಪು ಹಾಗೂ ಅವರೆಕಾಳನ್ನ ಒಂದು ಸ್ವಲ್ಪ ಒಂದು ಸೌಟಷ್ಟು ಇದಕ್ಕೆ ಸೇರಿಸಿ ರುಬ್ಬಬೇಕಾಗುತ್ತೆ. ಆನಂತರ ಒಂದು ಬಾಣಲಿನ ಬಿಸಿಗಿಟ್ಟು ಅದಕ್ಕೆ ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ, ಹೆಸರುಬೇಳೆ ಇವನ್ನೆಲ್ಲ ರೋಸ್ಟ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಇದು ರೋಸ್ಟ್ ಆದ ನಂತರ ರುಬ್ಬಿದಂತಹ ಗ್ರೇವಿಯನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸಬೇಕಾಗತ್ತೆ. ಮೊದಲಿಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು ಸಣ್ಣ ಹೆಚ್ಚಿ ಹಾಕ್ತಾಯಿದ್ದೀನಿ. ಈ ಕೆಂಪು ಬಣ್ಣ ಬರೋ ತನಕ ಹುರಿದಿದ್ದಾದಮೇಲೆ ರುಬ್ಬಿದಂತಹ ಗೋಡಂಬಿ, ಟೊಮೆಟೊ ಹಣ್ಣು, ಈರುಳ್ಳಿ ಎಲ್ಲ ಸೇರಿಸಿ ರುಬ್ಬಿರ್ತೀವಲ್ಲ, ಆ ಮಿಶ್ರಣನ ಇದಕ್ಕೆ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಒಂದೆರಡು ನಿಮಿಷ ಬೇಯಿಸಿ ನಂತರ ಬೆಂದಂತಹ ದಂಟಿನ ಸೊಪ್ಪು ಹಾಗೂ ಹೆಸರು ದಂಟಿನ ಸೊಪ್ಪು ಮತ್ತು ಅವರೆಕಾಳಿನ ಮಿಶ್ರಣನ ಇದಕ್ಕೆ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ನೋಡಿ, ದೋಸೆಯೊಂದಿಗೆ ತಿನ್ನಲು ತುಂಬಾ ಚೆನ್ನಾಗಿರುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.